ಸಾರಿ my dear friends, ಅದು ಹೇಳಬೇಕಾದ್ರೆ ವಿಡಿಯೋ ಕಟ್ಟಾಯಿತು. ಈಗ ನಾವು ಭಾರತೀಯ ಸಮಾಜದ ಒಂದು ಲಕ್ಷಣಗಳನ್ನು ನೋಡ್ತಾ ಇದ್ದೀವಿ. ಅದರಲ್ಲಿ ಥರ್ಡ್ ಒನ್, ಕರ್ಮಾಚರಣೆಯ ಆಧಾರ ಮೇಲೆ ಮಾಡಲಾಗುವಂಥ ಒಂದೇನೈತ್ರಿ ಮೌಲ್ಯಮಾಪನ. ಥರ್ಡ್ ಪಾಯಿಂಟ್ ಏನಿದೆಯಪ್ಪ ಅಂದ್ರೆ ಭಾರತೀಯ ಸಮಾಜದ ಲಕ್ಷಣಗಳಲ್ಲಿ ಥರ್ಡ್ ಪಾಯಿಂಟ್ ಕರ್ಮಾಚರಣೆ ಆಧಾರದ ಮೇಲೆ ಮಾಡಲಾಗುವ ಅಂತಸ್ತಿನ ಮೌಲ್ಯಮಾಪನ. ಏನ್ರಿ, ಯಾವುದೇ ವ್ಯಕ್ತಿಯ ಅಂತಸ್ತನ್ನು ಅಳೆಯಬೇಕಾದ್ರೆ ಅವನ ರಾಜಕೀಯ, ಆರ್ಥಿಕ, ಶೈಕ್ಷಣಿಕ ಹಾಗೂ ಇನ್ನಿತರ ಅಂಶಗಳನ್ನು ಆಧಾರವಾಗಿ ತೆಗೆದುಕೊಳ್ಳದೆ ಆತನ ಕರ್ಮಾಚರಣೆಯ ಅಂತಸ್ತನ್ನೇ ಪರಿಗಣಿಸುವುದು ಪದ್ಧತಿಯಾಗಿದೆ. ಕರ್ಮಾಚರಣೆಯ ದೃಷ್ಟಿಯಿಂದ ಒಂದೇ ಅಂತಸ್ತು ಅಥವಾ ಸಮಾನ ಅಂತಸ್ತು ಹೊಂದಿದವರು ಹತ್ತಿರಕ್ಕೆ ಬರುವುದು, ಸ್ಪರ್ಶಿಸುವುದು, ಪರಸ್ಪರ ಊಟೋಪಚಾರ ನಡೆಸುವುದು ಸಾಧ್ಯವಿತ್ತು. ಆದರೆ ತೀರಾ ಕೆಳಗಿನ ಅಂತಸ್ತಿನವರು ಸ್ಪರ್ಶದಿಂದ ಮೈಲಿಗೆ ಅಥವಾ ಅಪವಿತ್ರತೆ ಅಂಟಿಕೊಳ್ಳಬಹುದೆಂಬ ನಂಬಿಕೆ ಇತ್ತು. ಅಂತೆಯೇ ಪವಿತ್ರತೆಯನ್ನು ಹಾಗೂ ಪರಿಶುದ್ಧತೆಯನ್ನು ಕಾಯ್ದುಕೊಳ್ಳಲು ವಿಶೇಷ ಕ್ರಮಗಳನ್ನು ಕೈಗೊಳ್ಳುವಂಥದ್ದು ನಾವು ಮುಖ್ಯವಾಗಿ ಮೈಲಿಗೆಯಿಂದ ದೂರ ಇರುವುದು ಅವಶ್ಯವಾಗಿತ್ತು. ಕರ್ಮಾಚರಣೆಯ ದೃಷ್ಟಿಯಿಂದ ಇಂಥ ಮೌಲ್ಯಮಾಪನ ಈಗಲೂ ಇದ್ದಿರಬಹುದು. ವ್ಯಾವಹಾರಿಕವಾಗಿ ಜಾತಿಯ ಅಂತಸ್ತುಗಳಿಗೆ ಸಂಬಂಧಿಸಿದಂತೆ ಮಡಿ ಮೈಲಿಗೆ, ಸ್ಪರ್ಶ ಅಸ್ಪರ್ಶ, ಶುದ್ಧ ಅಶುದ್ಧ ಎಂಬ ವ್ಯತ್ಯಾಸಗಳು ಇತ್ತೀಚಿನ ವರ್ಷಗಳಲ್ಲಿ ಗೌಣವಾಗತೊಡಗಿವೆ. ನಗರ ಪ್ರದೇಶಗಳಲ್ಲಂತೂ ಅವು ಕಣ್ಮರೆಯಾಗಿವೆ. ಇದರ ಅರ್ಥ ಏನಪ್ಪ ಅಂದರೆ, ನಮ್ಮ ಭಾರತೀಯ ಸಮಾಜದ ಒಂದು ಅಧ್ಯಯನವನ್ನು ನೋಡ್ತಾ ಹೋದಾಗ ಒಬ್ಬ ವ್ಯಕ್ತಿಯ ಆಗುಹೋಗುಗಳು, ಅವನ ಒಂದು ಸಂಸ್ಕೃತಿ, ಆಚಾರ ವಿಚಾರ ಇವೆಲ್ಲವೂ ಅವನ ಒಂದು ಏನೈತ್ರಿ ಮೌಲ್ಯಮಾಪನ ಮಾಡುವಂಥ ಒಂದು ಅಂಶಗಳಾಗ್ಯಾವ ಅಂತೇಳಿ ಹೇಳ್ತಾ ಹೋಗ್ಬೋದು. ರಾಜಕೀಯವಾಗಿರ್ಬೋದು, ಆರ್ಥಿಕವಾಗಿರ್ಬೋದು, ಶೈಕ್ಷಣಿಕವಾಗಿ ಆಗಿರ್ಬೋದು, ಇಂಥ ಒಂದು ಅಂಶಗಳನ್ನು ಇಟ್ಟುಕೊಂಡೇ ಒಬ್ಬ ವ್ಯಕ್ತಿಯನ್ನು ಮೇಲು ಕೀಳು, ಆಚಾರ ವಿಚಾರ ಮತ್ತು ಇವನ ಒಂದು ಏನೈತ್ರಿ ನಡತೆ ಯಾವ ರೀತಿಯಾಗಿದೆ, ಅವನ ಒಂದು ಹಾವಭಾವಗಳು ಯಾವ ರೀತಿಯಾಗಿದ್ದಾವೆ ಅನ್ನುವಂಥ ಒಂದು ವಿಚಾರದ ಮೇಲೆ ನಮ್ಮ ಒಂದು ಏನ್ರಿ ಕರ್ಮಾಚರಣೆಗಳನ್ನು ಆಧಾರವಾಗಿಟ್ಟುಕೊಂಡೇ ಅಂತಸ್ತಿನ ಮೌಲ್ಯಮಾಪನ ಮಾಡುವಂಥದ್ದನ್ನು ನಾವು ನಮ್ಮ ಭಾರತೀಯ ಸಮಾಜದಲ್ಲಿ ನೋಡ್ತಾ ಹೋಗ್ವಿ ಅಂತೇಳಿ ಹೇಳ್ಬೋದು. ನೆಕ್ಸ್ಟ್ ಒನ್, ನಮ್ಮ ಭಾರತೀಯ ಸಮಾಜದ ಲಕ್ಷಣಗಳಲ್ಲಿ ಫೋರ್ತ್ ಒನ್, ಹಿಂದೂ ಜೀವನ ದೃಷ್ಟಿಯನ್ನು ನಿರ್ಧರಿಸುವ ಪುರುಷಾರ್ಥಗಳೆಂಬ ಜೀವಿದೋಷಗಳು. ಏನ್ರಿ, ಹಿಂದೂ ಜೀವನ ದೃಷ್ಟಿಯನ್ನು ನಿರ್ಧರಿಸುವ ಪುರುಷಾರ್ಥಗಳೆಂಬ ಜೀವಿದೋಷಗಳು ಅಂತೇಳಿ ಇದು ನಮ್ಮ ಭಾರತೀಯ ಸಮಾಜದ ಒಂದೇನೈತ್ರಿ ಮುಖ್ಯ ಲಕ್ಷಣಗಳಲ್ಲಿ ಫೋರ್ತ್ ಒನ್, ನಾಲ್ಕನೇದು ಅಂತೇಳಿ ಹೇಳ್ತಾ ಹೋಗ್ಬೋದು. ಹಿಂದುವಿನ ಜೀವನದ ದೃಷ್ಟಿಕೋನ ಎಂಬುವುದನ್ನು ಪುರುಷಾರ್ಥಗಳ ಕಲ್ಪನೆಯು ಸೃಷ್ಟಿಸಿಕೊಳ್ಳುವುದು. ಪುರುಷಾರ್ಥಗಳು ಹಿಂದುವಿನ ಜೀವನದ ನಾಲ್ಕು ಪ್ರಧಾನ ಗುರಿ ಉದ್ದೇಶಗಳನ್ನು ಸೂಚಿಸುವುದರೊಂದಿಗೆ ಆತನ ದೈನಂದಿನ ಏನೈತ್ರಿ ಒಂದು ನಡತೆ ಮತ್ತು ವ್ಯವಹಾರಗಳ ನಿರ್ಧರಿಸುವಂಥದ್ದು. ಧರ್ಮ, ಅರ್ಥ, ಕಾಮ, ಮೋಕ್ಷಗಳಂತೇಳಿ ನಾಲ್ಕು ಪುರುಷಾರ್ಥಗಳು ಬರ್ತವೆ. ನಮ್ಮ ಒಂದು ಹಿಂದೂ ಧರ್ಮದಲ್ಲಿ ಈ ಪುರುಷಾರ್ಥಗಳು ಅನ್ನುವಂಥದ್ದು ತನ್ನದೇ ಒಂದು ಪಾತ್ರವನ್ನು ನಿರ್ವಹಿಸ್ತಾ ಹೋಗ್ತದೆ ಅಂತೇಳಿ ಹೇಳ್ಬೋದು. ಧರ್ಮ, ಅರ್ಥ, ಕಾಮ, ಮೋಕ್ಷ ಅನ್ನುವಂಥ ನಾಲ್ಕು ಅಂಶಗಳನ್ನು ಹಿಂದೂ ಧರ್ಮದ ಪ್ರತಿಯೊಬ್ಬ ವ್ಯಕ್ತಿಯೂ ಸಹ ತನ್ನದೇ ಆದಂಥ ಒಂದು ಆಚಾರ ವಿಚಾರಗಳನ್ನು, ಸಂಸ್ಕೃತಿಯನ್ನು ಇಟ್ಟುಕೊಂಡೇ ಈ ನಾಲ್ಕು ಧರ್ಮ, ಅರ್ಥ, ಕಾಮ, ಮೋಕ್ಷ ಅನ್ನುವಂಥ ನಾಲ್ಕು ಪುರುಷಾರ್ಥಗಳನ್ನು ತನ್ನ ಜೀವನದಲ್ಲಿ ಅನುಸರಿಸ್ಕೋತಾ ಹೋಗ್ತಾನೆ ಅಂತೇಳಿ ಹೇಳ್ಬೋದು. ಇವು ನಾಲ್ಕು ಅಂಶಗಳನ್ನ ಇಟ್ಟುಕೊಂಡೇ ನಮ್ಮ ಏನಿದ್ರೆ ಹಿಂದೂ ಜೀವನ ದೃಷ್ಟಿಯನ್ನು ನಿರ್ಧರಿಸುವಂಥದ್ದು ಈ ನಾಲ್ಕು ಪುರುಷಾರ್ಥಗಳು ತನ್ನದೇ ಆದಂಥ ಪ್ರಮುಖ ಪಾತ್ರವನ್ನು ನಿರ್ವಹಿಸ್ತಾ ಹೋಗ್ತವೆ ಅಂತೇಳಿ ಹೇಳ್ಬೋದು. ಧರ್ಮ, ಅರ್ಥ, ಕಾಮ, ಮೋಕ್ಷ ಇದರ ಡೀಟೇಲ್ಸ್ ಆಗಿ ನಾವೇನೈತ್ರಿ ನೆಕ್ಸ್ಟ್ ಒಂದು ಕಾನ್ಸೆಪ್ಟ್ ಒಳಗಡೆ ಪುರುಷಾರ್ಥಗಳು ಅನ್ನೋಂಥ ಒಂದು ಕಾನ್ಸೆಪ್ಟ್ ಒಳಗಡೆ ಡೀಟೇಲ್ಸ್ ಆಗಿ ನೋಡ್ತಾ ಹೋಗೋಣ. ಈಗ ಈ ಒಂದು ನಮ್ಮ ಭಾರತೀಯ ಸಮಾಜದ ಲಕ್ಷಣಗಳಲ್ಲಿ ಫಿಫ್ತ್ ಒನ್, ಐದನೇದು ಪುರುಷಾರ್ಥಗಳಿಗೆ ಪೂರಕವಾದ ಆಶ್ರಮ ವ್ಯವಸ್ಥೆ. ಈ ಒಂದು ಪುರುಷಾರ್ಥಗಳು ಏನದಾವಲ್ಲ ನಾಲ್ಕು, ಧರ್ಮ, ಅರ್ಥ, ಕಾಮ, ಮೋಕ್ಷ ಅನ್ನುವಂಥವು ಏನದಾವಲ್ಲ, ಈ ನಾಲ್ಕು ಅಂಶಗಳನ್ನು ಆಧಾರವಾಗಿಟ್ಟುಕೊಂಡು ಅಥವಾ ಪೂರಕವಾಗಿಟ್ಟುಕೊಂಡು ನಮ್ಮ ಒಂದು ಪುರುಷಾರ್ಥಗಳಿಗೆ ಪೂರಕವಾದಂಥ ಆಶ್ರಮ ವ್ಯವಸ್ಥೆ ಯಾವ ರೀತಿಯಾಗಿದ್ದಾವ, ಆಶ್ರಮ ವ್ಯವಸ್ಥೆ ಯಾವ ರೀತಿಯಾಗಿ ನಮ್ಗೆ ಕಂಡು ಬರ್ತದೆ ಅನ್ನೋಂಥದ್ದು ನೋಡ್ತಾ ಹೋದಾಗ, ವ್ಯಕ್ತಿಯ ಜೀವನದ ಪರಮೋನ್ನತ ಗುರಿಗಳವು ಎಂಬುದನ್ನು ಧರ್ಮ, ಅರ್ಥ, ಕಾಮ, ಮೋಕ್ಷಗಳೆಂಬ ನಾಲ್ಕು ಪುರುಷಾರ್ಥಗಳ ಮೂಲಕ ನಾವೇನೈತ್ರಿ ಸ್ಪಷ್ಟವಾಗಿ ನಿರೂಪಿಸಿ ಅವುಗಳನ್ನು ಏನೈತ್ರಿ ನಾವು ತಿಳ್ಕೋತಾ ಹೋಗ್ಬೋದು. ವ್ಯಕ್ತಿಯ ವ್ಯಕ್ತಿಗತ ಜೀವನದಲ್ಲಿ ಸಮಾಜ ಹಿತಕ್ಕೆ ಮಾರಕವಾಗದಂತೆ ಹೇಗೆ ಸಾಧಿಸಬೇಕು ಅನ್ನುವಂಥದ್ದನ್ನು ನಾವೇನೈತ್ರಿ ಆಶ್ರಮ ವ್ಯವಸ್ಥೆಯಲ್ಲಿ ನೋಡ್ತಾ ಹೋಗ್ತೀವಿ. ಈ ಒಂದು ಪುರುಷಾರ್ಥಗಳಿಗೆ ಪೂರಕವಾದಂಥ ಆಶ್ರಮ ವ್ಯವಸ್ಥೆ ಅಂದರೆ ನಮ್ಮ ಒಂದು ಪ್ರತಿಯೊಬ್ಬ ವ್ಯಕ್ತಿಯೂ ಸಹ ಹುಟ್ಟುವಿನಿಂದ ಹಿಡ್ಕೊಂಡು ಸಾವಿನವರೆಗೂ ಸಹ ನಾಲ್ಕು ಆಶ್ರಮ ವ್ಯವಸ್ಥೆಗಳನ್ನು ಅವನು ಒಳಗೊಂಡಿರ್ತಾನೆ ಅಂತೇಳಿ ಹೇಳ್ತಾ ಹೋಗ್ಬೋದು. ಬ್ರಹ್ಮಚಾರಿ, ಗೃಹಸ್ಥಾಶ್ರಮ, ವಾನಪ್ರಸ್ಥಾಶ್ರಮ, ಸನ್ಯಾಸಾಶ್ರಮ ಈ ನಾಲ್ಕು ಅಂಶಗಳನ್ನು ನಾಲ್ಕು ಪ್ರಮುಖ ಘಟ್ಟಗಳಲ್ಲಿ ವ್ಯಕ್ತಿಯು ತನ್ನ ಜೀವನ ಆದರ್ಶಗಳನ್ನು ಹೇಗೆ ಸಾಧಿಸಿಕೊಂಡು ಏನ್ರಿ ಆ ಸ್ವಾರ್ಥ ಜೀವನವನ್ನು ನಡೆಸಬೇಕೆಂಬುದನ್ನು ತಿಳಿತಾ ಹೋಗ್ತಾನೆ. ವ್ಯಕ್ತಿಯ ವ್ಯಕ್ತಿಗತ ಜೀವನವು ಆತನ ಸಾಮಾಜಿಕ ಜೀವನಕ್ಕೆ ಪೂರಕವಾಗಿ ಇರಬೇಕೆಂಬುದನ್ನು ಭಾರತೀಯ ಪರಂಪರೆ ಒತ್ತಿ ಹೇಳ್ತಾ ಹೋಗ್ತದೆ. ಏನ್ರಿ ಈ ನಾಲ್ಕು ಆಶ್ರಮಗಳನ್ನು ಇಟ್ಕೊಂಡೇ ಬ್ರಹ್ಮಚಾರಿ, ಗೃಹಸ್ಥಾಶ್ರಮ, ವಾನಪ್ರಸ್ಥಾಶ್ರಮ, ಸನ್ಯಾಸಾಶ್ರಮ ಈ ನಾಲ್ಕು ಆಶ್ರಮ ವ್ಯವಸ್ಥೆಗಳನ್ನು ಇಟ್ಟುಕೊಂಡೇ ಪುರುಷಾರ್ಥಗಳಿಗೆ ಪೂರಕವಾದಂಥ ಒಂದು ನಮ್ಮ ಭಾರತೀಯ ಸಮಾಜ ನಡೀತಾ ಹೋಗ್ತದೆ, ತನ್ನ ಒಂದು ಅಂಶಗಳನ್ನು ಅನುಸರಿಸ್ತಾ ಹೋಗ್ತಾರೆ ಅಂತೇಳಿ ಹೇಳ್ತಾ ಹೋಗ್ಬೋದು. ಆಶ್ರಮ ಎಂದರೆ ಜೀವನ ಯಾತ್ರೆಯಲ್ಲಿನ ವಿಶ್ರಾಂತಿಯ ನೆಲೆ ಅಂತ ಕರೀತಾ ಹೋಗ್ತಾರೆ. ಪ್ರತಿಯೊಬ್ಬ ವ್ಯಕ್ತಿ ತನ್ನ ಜೀವನ ಎಂಬ ಪ್ರಯಾಣದಲ್ಲಿ ಅಲ್ಲಲ್ಲಿ ವಿಶ್ರಾಂತಿ ಪಡೆಯುತ್ತಾ ತನ್ನನ್ನು ಮುಂದಿನ ಪ್ರಯಾಣಕ್ಕೆ ಸಜ್ಜುಗೊಳಿಸುತ್ತಾ ಹೋಗುತ್ತಾನೆ. ಹಿಂದೂ ಕಲ್ಪನೆಯಂತೆ ಮೋಕ್ಷ ಸಂಪಾದನೆ ಸಮಾಜದ ಪರಮ ಗುರಿ. ಪ್ರತಿಯೊಂದು ಆಶ್ರಮವೂ ಕೂಡ ಈ ಗುರಿಯನ್ನು ತಲುಪುವ ಯತ್ನದಲ್ಲಿ ಒಂದೊಂದು ಹೆಜ್ಜೆಯನ್ನು ಇಡ್ತಾ ಹೋಗ್ತಾವೆ ಅಂತೇಳಿ ಹೇಳ್ಬೋದು. ಇದಿಷ್ಟು ಪುರುಷಾರ್ಥಗಳಿಗೆ ಪೂರಕವಾದ ಆಶ್ರಮ ವ್ಯವಸ್ಥೆ ಯಾವ ರೀತಿಯಾಗಿ ಕಂಡು ಬರ್ತದೆ. ಆಶ್ರಮ ವ್ಯವಸ್ಥೆಗಳು ಪ್ರತಿಯೊಬ್ಬ ವ್ಯಕ್ತಿಯಲ್ಲಿಯೂ ಸಹ ತನ್ನ ಒಂದು ಕಾಲಚಕ್ರವನ್ನು ತಿರುಗಿಸ್ತಾ ಹೋಗ್ತವೆ, ಕಾಲಚಕ್ರವನ್ನು ಬದಲಾಯಿಸ್ತಾ ಹೋಗ್ತವೆ ಅಂತೇಳಿ ಹೇಳ್ತಾ ಹೋಗ್ಬೋದು. ಅದೇ ರೀತಿಯಾಗಿ ಸಿಕ್ಸ್ತ್ ಒನ್, ಭಾರತೀಯ ಸಮಾಜದ ಲಕ್ಷಣಗಳಲ್ಲಿ ಆರನೇದು ಹಿಂದೂಗಳ ಋಣ ಸಂದಾಯ ಪರಿಕಲ್ಪನೆ. ಏನ್ರಿ ಹಿಂದೂಗಳ ಋಣ ಸಂದಾಯದ ಪರಿಕಲ್ಪನೆ ಅಂತೇಳಿ ಹೇಳ್ತಾ ಹೋಗ್ಬೋದು. Hindu nation of fulfilling obligation and debts ಅಂತೇಳಿ ಹಿಂದೂಗಳ ಋಣ ಸಂದಾಯ ಪರಿಕಲ್ಪನೆ ಯಾವ ರೀತಿಯಾಗಿ ನಾವು ನೋಡ್ತಾ ಹೋಗ್ತೀವಿ. ಪರಂಪರಾಗತ ಅಥವಾ ಸಾಂಪ್ರದಾಯಿಕ ಹಿಂದೂ ಧರ್ಮದ ಪರಿಕಲ್ಪನೆಯಂತೆ ಹಿಂದೂ ದೃಷ್ಟಿಯಿಂದ ಜನ್ಮ ತಳೆದಂತಹ ಮಾನವರೆಲ್ಲರೂ ತಮ್ಮ ಜೀವಿಕೆಗೆ ಅಥವಾ ಅಸ್ತಿತ್ವಕ್ಕೆ ಮತ್ತು ಜೀವನದ ಸುಗಮತೆಗೆ ಕಾರಣವಾದಂಥ ಎಲ್ಲ ವ್ಯಕ್ತಿ ಶಕ್ತಿಗಳಿಗೂ ತಮ್ಮ ಪಾಲಿನ ಕರ್ತವ್ಯವಾಗಿ ಋಣ ಸಂದಾಯ ಮಾಡುವುದು ಅವಶ್ಯ. ಪ್ರತಿಯೊಬ್ಬನೂ ತನ್ನನ್ನು ಸೃಷ್ಟಿಸಿದ ದೇವತೆಗಳಿಗೆ, ಜ್ಞಾನಧಾರೆ ಎರೆದ ಋಷಿಮುನಿಗಳಿಗೆ, ಜನ್ಮವಿತ್ತ ಪಿತೃಗಳಿಗೆ, ಸಹಕಾರಿಗಳಾದ ಇತರ ಪ್ರಾಣಿವರ್ಗಕ್ಕೆ ಮತ್ತು ಸಮೂಹ ಜೀವನದ ಸೌಭಾಗ್ಯ ಕರುಣಿಸಿದ ಸಮಾಜಕ್ಕೆ ಋಣಿಯಾಗಿರಬೇಕು ಅಥವಾ ಅಂಥ ಋಣವನ್ನು ತೀರಿಸುವುದು ಆತನ ನೆಚ್ಚಿನ ಧರ್ಮದ ಭಾಗವಾಗಿರುವುದು, ಅರ್ಥಾತ್ ಆತನ ಕರ್ತವ್ಯವಾಗಿರುವುದು. ಹಿಂದೂಗಳ ಪಂಚಮಹಾಯಜ್ಞದ ಪರಿಕಲ್ಪನೆ ವಾಸ್ತವಿಕವಾಗಿ ಋಣ ಸಂದಾಯಕ್ಕೆ ಸಂಬಂಧಿಸಿದ ಪರಿಕಲ್ಪನೆಯಾಗಿದೆ. ಇಲ್ಲೇನಿದ್ರೆ ಹಿಂದೂಗಳು ತಮ್ಮ ಋಣ ಸಂದಾಯ ಪರಿಕಲ್ಪನೆ ಯಾವ ರೀತಿಯಾಗಿ ಒಳಗೊಂಡಿರ್ತಾರೆ ಅಥವಾ ಈ ಒಂದು ಹಿಂದೂ ಧರ್ಮದ ಪರಿಕಲ್ಪನೆಯಂತೆ ದೇವದೃಷ್ಟಿ ಅನ್ನುವಂಥದ್ದು ಮಹತ್ವವಾಗ್ತಾ ಹೋಗ್ತದೆ ಅಥವಾ ಜೀವನದ ಸುಗಮತೆಗೆ ಕಾರಣವಾಗ್ತಾ ಹೋಗ್ತದೆ. ವ್ಯಕ್ತಿ ಶಕ್ತಿಗಳಿಗೂ ಸಹ ತನ್ನ ಒಂದು ಕರ್ತವ್ಯವನ್ನು ಸಂದಾಯ ಮಾಡಬೇಕು. ಒಬ್ಬ ವ್ಯಕ್ತಿಯಾದಂಥವನು ತನ್ನ ಒಂದು ಸೃಷ್ಟಿ ಮಾಡಿರುವಂಥ ದೇವತೆ, ತಂದೆ ತಾಯಿ, ಇಂತಹ ಸಮೂಹ ಜೀವನದ ಮುಂತಾದಂಥ ಒಂದು ಏನೈತ್ರಿ ಆ ಒಂದು ಪ್ರಾಣಿ ವರ್ಗಕ್ಕೂ ಸಹ ತನ್ನದೇ ಆದಂಥ ಒಂದು ಪಂಚಮಹಾವಿಜ್ಞಾನದ ಮೂಲಕ ತನ್ನ ಒಂದು ಕರ್ತವ್ಯವನ್ನು ನಿರ್ವಹಿಸಬೇಕಾಗ್ತದೆ. ಆ ಒಂದು ಪಂಚಮಹಾ ಯಜ್ಞಗಳು ಯಾವ್ಯಾವಪ್ಪ ಅಂದ್ರೆ, ಒಂದು ದೇವಯಜ್ಞ, ಇನ್ನೊಂದು ಬ್ರಹ್ಮಯಜ್ಞ, ಇನ್ನೊಂದು ಋಷಿಯಜ್ಞ, ಪಿತೃಯಜ್ಞ, ಭೂತಯಜ್ಞ ಅಂತೇಳಿ ಕರಿತಾ ಹೋಗ್ಬೋದು. ಇವಿಷ್ಟು ದೇವಯಜ್ಞ, ಬ್ರಹ್ಮಯಜ್ಞ, ಋಷಿಯಜ್ಞ, ಪಿತೃಯಜ್ಞ, ಭೂತಯಜ್ಞ, ನರಯಜ್ಞ ಅಂತೇಳಿ ಇವಿಷ್ಟು ಈ ಒಂದು ಋಣ ಸಂದಾಯವನ್ನು ಮಾಡಬೇಕಾದ್ರೆ ಈ ಯಜ್ಞಗಳನ್ನು ಹಿಂದೂ ಧರ್ಮದ ಪ್ರತಿಯೊಬ್ಬ ವ್ಯಕ್ತಿಯ ಕರ್ತವ್ಯ ಅಥವಾ ತನ್ನ ಒಂದು ಋಣ ಸಂದಾಯ ಮಾಡುವಂಥ ಒಂದು ವ್ಯವಸ್ಥೆಯಾಗಿದೆ ಅಂತೇಳಿ ಹೇಳ್ತಾ ಹೋಗ್ಬೋದು. ಲಾಸ್ಟ್ ಒನ್, ಭಾರತೀಯ ಸಮಾಜದ ಒಂದು ಗುಣಲಕ್ಷಣಗಳಲ್ಲಿ, ಕ್ಯಾರೆಕ್ಟರ್ಸ್ಗಳಲ್ಲಿ ಲಾಸ್ಟ್ ಒನ್ 7, ಕರ್ಮ ಸಿದ್ಧಾಂತದ ಪ್ರಭಾವ. ಏನ್ರಿ ಕರ್ಮ ಸಿದ್ಧಾಂತದ ಪ್ರಭಾವ? ಕರ್ಮ ಸಿದ್ಧಾಂತ ಮತ್ತು ಪುನರ್ಜನ್ಮ ಇವುಗಳ ಬಗೆಗಿನ ನಂಬಿಕೆಯು ಹಿಂದೂ ಸಮುದಾಯದ ಮೇಲೆ ಅತ್ಯಂತ ಆಳವಾದ ಪ್ರಭಾವವನ್ನು ಬೀರಿದೆ. ಕರ್ಮ ಸಿದ್ಧಾಂತವು ಬಹಳ ಗಹನವಾದ ಸಿದ್ಧಾಂತವಾಗಿದ್ದು ಅದರ ಅರ್ಥವನ್ನು ಸಮಗ್ರವಾಗಿ ವ್ಯಾಖ್ಯಾನಿಸುವುದು ಕಷ್ಟ. ಅದರ ಸರಳ ವಿವರಣೆ ಈ ಒಂದು ಏನೈತ್ರಿ ನಾವು ನೋಡುವಂಥದ್ದು ಯಾವ ರೀತಿಯಾಗಪ್ಪ ಅಂದರೆ, ಕರ್ಮ ಸಿದ್ಧಾಂತ ಇದು ಹಿಂದುವಿನಲ್ಲಿ ಪ್ರತಿಯೊಬ್ಬ ಹಿಂದೂ ವ್ಯಕ್ತಿಯಲ್ಲಿಯೂ ಸಹ ತನ್ನ ಒಂದು ಕರ್ಮಗಳ ಆಧಾರವಾಗಿ ಇಟ್ಕೊಂಡು ತಾನು ಮಾಡಿರುವಂಥ ಒಂದು ಒಳ್ಳೆಯ ಕೆಲಸ, ಪಾಪದ ಕೆಲಸ, ಪುಣ್ಯ ಮತ್ತು ಪಾಪ ಅಂತ ಏನು ಕರೀತಾರೆ, ಒಂದೇನಿದ್ರೆ ಪುಣ್ಯದ ಕೆಲಸ ಮತ್ತು ಪಾಪದ ಕೆಲಸಗಳನ್ನು ಇಟ್ಕೊಂಡೇ ಆ ವ್ಯಕ್ತಿಯ ಕರ್ಮಗಳನ್ನು ಏನೈತ್ರಿ ಅಳಿತಾ ಹೋಗ್ತಾರೆ. ಕರ್ಮಗಳನ್ನು ಏನ್ರಿ ಇಲ್ಲೇ ನಾವು ನೋಡ್ತಾ ಹೋಗ್ತೀವಿ. ಕರ್ಮದ ಕಲ್ಪನೆಯಂತೆ ಒಳ್ಳೆಯ ಕೆಲಸಕ್ಕೆ ಒಳ್ಳೆಯ ಫಲ, ಕೆಟ್ಟ ಕೆಲಸಕ್ಕೆ ಕೆಟ್ಟ ಫಲ ಸಿಗಲೇಬೇಕು ಅಂದರೆ ಕರ್ಮವು ತಪ್ಪಿಸಿಕೊಳ್ಳಲಾಗದಂಥ ಪರಿಣಾಮ. ಇದು ಹಿಂದೂಗಳ ನಂಬಿಕೆಯಂತೆ ನಮ್ಮ ಹಿಂದಿನ ಜನ್ಮದ ಕರ್ಮಗಳ ಅನುಸಾರವಾಗಿ ಬೇರೆ ಬೇರೆ ಸ್ಥಾನಮಾನಗಳನ್ನು ನಾವು ನೋಡುವಂಥದ್ದು. ಏನ್ರಿ ಧರ್ಮದ ನಿಯಮದಂತೆ ನಡೆದುಕೊಳ್ಳುವುದರಲ್ಲಿ ಪ್ರತಿಯೊಬ್ಬ ವ್ಯಕ್ತಿಯೂ ಸಹ ತನ್ನ ಒಂದು ಒಳ್ಳೆಯ ಕೆಲಸ ಮತ್ತು ಪಾಪದ ಕೆಲಸಗಳನ್ನು ನಿರ್ವಹಿಸಿಕೊಂಡೇ ತನ್ನ ಕರ್ಮವನ್ನು ಒಂದೇನೈತ್ರಿ ಅರಿತಾ ಹೋಗ್ತಾನೆ ಅಂತೇಳಿ ಹೇಳ್ಬೋದು. ಇವಿಷ್ಟು ನಮ್ಮ ಭಾರತೀಯ ಸಮಾಜದ ಒಂದು ಸಿಲೆಬಸ್ಸಲ್ಲಿ ಬರುವಂಥ ಫಸ್ಟ್ ಚಾಪ್ಟರ್ನಲ್ಲಿ ಬರುವಂಥ ಭಾರತೀಯ ಸಮಾಜದ ಒಂದೇನೈತ್ರಿ ಲಕ್ಷಣಗಳು, ಕ್ಯಾರೆಕ್ಟರ್ಸ್ ಆಫ್ ಸೋಷಿಯಲ್ ಏನು ರೀ ಕ್ಯಾರೆಕ್ಟರ್ಸ್ ಆಫ್ ಇಂಡಿಯನ್ ಸೊಸೈಟಿ ಅಂತೇಳಿ ಕರಿತಾ ಹೋಗ್ಬೋದು. ಇವು ನಮ್ಮ ಒಂದು ಭಾರತೀಯ ಸಮಾಜದ ಮುಖ್ಯ ಲಕ್ಷಣಗಳು ಅಂತೇಳಿ ಹೇಳ್ತಾ ಹೋಗ್ಬೋದು. ಫಸ್ಟ್ ಒನ್, ಆರೋಪಿತ ಅಂತಸ್ತಿನಲ್ಲಿ ನಂಬಿಕೆ ಇರಿಸಿದ ಸಮಾಜ. ಸೆಕೆಂಡ್ ಒನ್, ಹಿಂದೂ ಸಮಾಜವು ಏಣಿ ಶ್ರೇಣಿ ವ್ಯವಸ್ಥೆಯಿಂದ ಕೂಡಿದೆ. ಥರ್ಡ್ ಒನ್, ಕರ್ಮಾಚರಣೆಯ ಆಧಾರದ ಮೇಲೆ ಮಾಡಲಾಗುವ ಅಂತಸ್ತಿನ ಮೌಲ್ಯಮಾಪನ. ಫೋರ್ತ್ ಒನ್, ಹಿಂದೂ ಜೀವನ ದೃಷ್ಟಿಯನ್ನು ನಿರ್ಧರಿಸುವ ಪುರುಷಾರ್ಥಗಳೆಂಬ ಜೀವಿದೋಷಗಳು. ಫಿಫ್ತ್ ಒನ್, ಪುರುಷಾರ್ಥಗಳಿಗೆ ಪೂರಕವಾದ ಆಶ್ರಮ ವ್ಯವಸ್ಥೆ. ಸಿಕ್ಸ್ತ್ ಒನ್, ಹಿಂದೂಗಳ ಋಣ ಸಂದಾಯದ ಪರಿಕಲ್ಪನೆ. ಸೆವೆಂತ್ ಒನ್, ಕರ್ಮ ಸಿದ್ಧಾಂತದ ಪ್ರಭಾವ ಅಂತೇಳಿ ಹೇಳ್ತಾ ಹೋಗ್ಬೋದು. ಇವು 7 ಪಾಯಿಂಟ್ಸ್ಗಳು ನಮ್ಮ ಭಾರತೀಯ ಸಮಾಜದ ಆ ಒಂದು ಕ್ಯಾರೆಕ್ಟರ್ಸ್ ಲಕ್ಷಣಗಳು ಅಂತೇಳಿ ಹೇಳ್ಬೋದು. ಇವತ್ತಿನ ಕ್ಲಾಸ್ನಲ್ಲಿ ಇದೊಂದು 1.1 ಏನು ರೀ 1.1 ಭಾರತೀಯ ಸಮಾಜದ ಲಕ್ಷಣಗಳನ್ನು ನೋಡಿದ್ದೀವಿ. ಇದರಲ್ಲಿ ಯಾವುದೇ ರೀತಿ ಒಂದೇನೈತ್ರಿ ಸಮಸ್ಯೆಗಳು ಕಂಡು ಬಂದಾಗ ನನಗೆ ನೇರವಾಗಿ ಒಂದೇನೈತ್ರಿ ಕಾಲ್ ಮಾಡಿ ಅದರ ಒಂದು ಪರಿಹಾರವನ್ನು ನೀವೇನೈತ್ರಿ ಅದರ ಒಂದು ವಿವರಣೆಯನ್ನು ತಿಳ್ಕೊಳ್ಬೋದು ನನ್ನ ಒಂದು ಆತ್ಮೀಯ ವಿದ್ಯಾರ್ಥಿಗಳೇ ಅಂತೇಳಿ ಹೇಳೋಕೆ ಇಷ್ಟಪಡ್ತೀನಿ. Thank you.